ಒಂದಾನೊಂದು ಕಾಲದಲ್ಲಿ ಅಂಜನಾಪುರ ಎಂಬ ಸುಂದರವಾದ ಊರಿನಲ್ಲಿ ಹನುಮಂತ ಎಂಬ ಪುಟ್ಟ ಬಾಲಕನಿದ್ದನು. ಅವನಿಗೆ ಬೆಟ್ಟದಷ್ಟು ಬಲ, ಆಕಾಶದಷ್ಟು ಧೈರ್ಯ. ಒಮ್ಮೆ ಅವನ ತಂದೆ ಅನಾರೋಗ್ಯಕ್ಕೆ ಒಳಗಾದರು. ದೇವತೆಗಳ ವೈದ್ಯರಾದ ಬೃಹಸ್ಪತಿ ಸಂಜೀವನಿ ಪರ್ವತದ ಗಿಡಮೂಲಿಕೆ ತಂದರೆ ನಿಮ್ಮ ತಂದೆ ಗುಣಮುಖರಾಗುತ್ತಾರೆ ಎಂದರು. ಹನುಮಂತನು ಚಿಕ್ಕವನಾದರೂ ತಂದೆಯ ಮೇಲಿನ ಪ್ರೀತಿಯಿಂದ ಸಂಜೀವಿನಿ ಪರ್ವತವನ್ನು ತರಲು ಹೊರಟನು. ಸಮುದ್ರ ದಾಟಿ ಪರ್ವತವನ್ನು ತಲುಪಿದನು. ಅದು ದೊಡ್ಡದು, ಎತ್ತರವಾದದ್ದು. ಆದರೆ ಹನುಮಂತನು ಹೆದರಲಿಲ್ಲ. ತನ್ನ ಪುಟ್ಟ ಕೈಗಳಿಂದಲೇ ಪರ್ವತವನ್ನು ಎತ್ತಿಕೊಂಡು ಹಾರಿ ತಂದನು. ತಂದೆ ಗುಣಮುಖರಾದರು. ಎಲ್ಲರೂ ಹನುಮಂತನ ಧೈರ್ಯ, ಶಕ್ತಿಯನ್ನು ಮೆಚ್ಚಿದರು. ತಾಯಿ ಅಂಜನಾದೇವಿಗೆ ಮಗನ ಬಗ್ಗೆ ಅಪಾರ ಹೆಮ್ಮೆ ಆಯಿತು. ವರ್ಷಗಳು ಉರುಳಿದವು. ಹನುಮಂತನು ದೊಡ್ಡವನಾದನು. ರಾಮರಾವಣ ಯುದ್ಧದಲ್ಲಿ ರಾಮನ ತಮ್ಮ ಲಕ್ಷ್ಮಣನು ಮೇಘನಾದನ ಶಕ್ತಿಯ ಬಾಣದಿಂದ ಪ್ರಜ್ಞೆ ತಪ್ಪಿಬಿದ್ದನು. ಜಾಂಬವಂತನು ಸಂಜೀವಿನಿ ತರುವಂತೆ ಹನುಮಂತನಿಗೆ ಹೇಳಿದನು. ಹನುಮಂತನು ಮತ್ತೆ ಹೊರಟನು. ಆದರೆ ಈ ಬಾರಿ ಸಂಜೀವಿನಿ ಗಿಡ ಯಾವುದೆಂದು ಅವನಿಗೆ ತಿಳಿದಿರಲಿಲ್ಲ. ಅವನು ಯೋಚಿಸಿದನು, ನನ್ನ ರಾಮನಿಗಾಗಿ ನಾನು ಇಡೀ ಪರ್ವತವನ್ನೇ ತೆಗೆದುಕೊಂಡು ಹೋಗುತ್ತೇನೆ. ಮತ್ತೆ ಹನುಮಂತನು ಪರ್ವತವನ್ನು ಎತ್ತಿಕೊಂಡು ಹಾರಲು ಪ್ರಾರಂಭಿಸಿದನು. ಈ ಬಾರಿ ದಾರಿಯಲ್ಲಿ ಕಾಲನೇಮಿ ಎಂಬ ರಾಕ್ಷಸನು ತಡೆಯಲು ಬಂದನು. ಅವನು ರಾವಣನ ಸ್ನೇಹಿತ. ಆದರೆ ಹನುಮಂತನು ಬುದ್ಧಿವಂತಿಕೆಯಿಂದ ಅವನನ್ನು ಸೋಲಿಸಿದನು. ಸಂಜೀವಿನಿ ಪರ್ವತದ ಗಿಡಮೂಲಿಕೆಯಿಂದ ಲಕ್ಷ್ಮಣ ಗುಣಮುಖನಾದನು. ರಾಮನು ಹನುಮಂತನ ಧೈರ್ಯ, ಭಕ್ತಿಯನ್ನು ಕೊಂಡಾಡಿದನು. ಹನುಮಂತನು ರಾಮನಿಗೆ, ಅವನ ಸ್ನೇಹಿತರಿಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧನಿದ್ದನು. ಹನುಮಂತನು ಶಕ್ತಿ, ಧೈರ್ಯ, ಭಕ್ತಿಯ ಸಂಕೇತವಾದನು. ಹನುಮಂತನ ಕತೆ ನಮಗೆ ಧೈರ್ಯ, ಪ್ರೀತಿ, ಬುದ್ಧಿವಂತಿಕೆಯಿಂದ ಯಾವುದೇ ಕಷ್ಟವನ್ನಾದರೂ ಎದುರಿಸಬಹುದು ಎಂದು ಹೇಳುತ್ತದೆ.